ಕಾಣ್ತಾ ಇಲ್ಲಿ ಲೈನ್ ಮಾತ್ರ. ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು, ಎಲ್ಲರೂ torchlight ನೋಡ್ಲಿಕ್ಕೆ, torchlight ಪೆರೇಡನ್ನ ನೋಡ್ಲಿಕ್ಕೆ, ಪಂಜಿನ ಕವಾಯತನ್ನ ನೋಡ್ಲಿಕ್ಕೆ ರೆಡಿ ಇದ್ದಾರೆ. ಇಲ್ಲೆಲ್ಲರೂ ಕೂತಿದ್ದಾರೆ, ಆ ಕಡೆ ಕೂಡ ಕೂತಿದ್ದಾರೆ. ಈಗ ಡಿ ಸಿ ಮೇಡಮ್ ಕೂಡ ಕೆಳಗಡೆ ಇದ್ದಾರೆ, ನೀವು ನೋಡಿದ್ರಿ ಆಗ್ಲೇ. ನೋಡಿ, ರೆಡಿ ಆಗಿದ್ದಾರೆ ಎಲ್ಲರೂ. ನಾನು ಕೂಡ ರೆಡಿಯಾಗಿ ಬಂದಿದ್ದೀನಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ panjina kavayattu. ಎರಡ್ ಸಾವಿರದ ಇಪ್ಪತ್ತೈದರ ದಸರಾಗೆ ಇಪ್ಪತ್ತೆಂಟನೇ ತಾರೀಕು ಭಾನುವಾರ, ಇದೇ ಇದೇ ಭಾನುವಾರ. ನೀವು ಕೂಡ ಇದನ್ನ ರಿಯಲ್ ಆಗಿ ನೋಡಬೇಕು, ಅನುಭವಿಸ್ಬೇಕು ಅಂತಂದ್ರೆ ಇಪ್ಪತ್ತೆಂಟನೇ ತಾರೀಕು ತಪ್ಪದೆ ಕೂಡ ಎಲ್ಲರೂ ಗಾಂಧಿ ಸ್ಟೇಡಿಯಂಗೆ, ಎಮ್ ಜಿ ಸ್ಟೇಡಿಯಂಗೆ ಬನ್ನಿ. ಇಲ್ಲಿ ಆಲ್ರೆಡಿ ಎಲ್ಲರೂ ಕೂಡ ಇದ್ದಾರೆ. ಇವ್ರನ್ನೆಲ್ಲ ಒದ್ದು ಓಡಿಸ್ತಾರೆ ಈಗ, ಯಾಕಂದ್ರೆ ಡಿ ಸಿ ಮೇಡಮ್ ಬರ್ತಾರೆ ಮೇಲ್ಗಡೆ. ನೋಡಿ, ಚೇರ್ ಹಾಕಿದ್ದಾರೆ ನೋಡಿ. ಆಲ್ರೆಡಿ ಮೈಕಲ್ ಅನೌನ್ಸ್ ಮಾಡಿದ್ರು ಕೆಳಗಡೆ ಬನ್ನಿ ಅಂತ. ಯಾರು? ನೋಡಿ ಸ್ನೇಹಿತರೆ, ಡಿ ಸಿ ಮೇಡಮ್ ಜೊತೆ ಈಗ ಪರಮೇಶ್ವರ್ ಸರ್ ಅವರ ಹೆಂಡತಿ ಕೂಡ ಹೋಗ್ತಾ ಇದ್ದಾರೆ ಮೇಲ್ಗಡೆ, ಕನಿಕಾ ಪರಮೇಶ್ವರಿ ಅವರು. ಸ್ನೇಹಿತರೆ ನೋಡಿ, ಅಲ್ಲಿ ಹೊಗೆ ಹೋಗ್ತಿದೆಯಲ್ಲ, ಅಲ್ಲಿ ಆ ಕಡೆ ಹಿಂದೆ ಬೆಂಕಿ ಹಾಕ್ತಾ ಇದ್ದಾರೆ. ಅಂದರೆ ಟಾರ್ಚ್ಗೆ ಕಾಣ್ಲಿಕ್ಕೋಸ್ಕರ ಅಲ್ಲಿ ಹಿಂದೆ ಸ್ಟೇಡಿಯಮಿಂದ ಹಿಂದೆ ಇಲ್ಲೇ ಒಳಗಡೆ ಹಾಕ್ಬಿಟ್ರೆ ಇಲ್ಲೆಲ್ಲ ಪೂರ್ತಿ ಸ್ಮೋಕ್, ಇಲ್ಲೇ ಹೊಗೆ ಎಲ್ಲ ಇಲ್ಲೇ ತುಂಬ್ಕೊ ತುಂಬ್ಕೊಂಡ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಆ ಕಡೆ ಹಿಂದೆ ಹಾಕಿದ್ದಾರೆ. ಟೈಮ್ ನೋಡಿ, ಏಳು ಗಂಟೆ ಸ್ಟಾರ್ಟ್ ಆಯ್ತು ನೋಡಿ. ಅಲ್ಲಿ ಕಾಣ್ತಾ ಇದೆಯಾ ನಿಮಗೆ? Torchlight pared ಸ್ಟಾರ್ಟ್ ಆಗಿದೆ ನೋಡಿ. ಕ panjina kavayattu ದಸರಾ ಮಾದರಿಯಲ್ಲಿ ತುಮಕೂರಿನಲ್ಲಿ ಮೊಟ್ಟ ಮೊದಲ ಬಾರಿಗೆ. ಇನ್ಸ್ಟ್ರಕ್ಷನ್ ಕೊಡ್ತಾ ಇರುವಂಥವರು ರೈಲ್ವೆ ಡಿಪಾರ್ಟ್ಮೆಂಟಿಂದ, ಅವ್ರು ಬಂದಿರೋದು ತಮಿಳ್ನಾಡಿಂದ. ನೋಡಿ, ಟಾರ್ಚ್ ಎಲ್ಲ ಪಾಸ್ ಆಗ್ತಾ ಇದೆ, ಎಲ್ಲರ ಕಡೆನೂ ಟಾರ್ಚ್ ಸಿಗ್ತಾ ಇದೆ, ಎಲ್ಲ ನೋಡ್ತಾ ಇರ್ಬೋದು ನೀವು. ಸ್ನೇಹಿತರೆ ನೋಡಿ, ಒಳಗಡೆ ಬರ್ತಾ ಇದ್ದಾರೆ. ಏನಿರ್ಬೋದು ಗೆಸ್ ಮಾಡಿ, ಏನಿರ್ಬೋದು? ಲಾಸ್ಟ್ ಸಿಂಗಲ್ ಬೀಟ್ ಆಗುತ್ತೆ, ಈಗ ಶೋ ಆಗುತ್ತೆ ನೋಡಿ ಏನ್ ಬರ್ದಿದ್ದಾರೆ ಅಂತ. ನೋಡೋಕ್ ರೆಡಿನಾ? ನೋಡಿ, ತುಮಕೂರು ತುಮಕೂರು ನೋಡಿರ ಸ್ನೇಹಿತರೆ, ಒಗ್ಗಟ್ಟಿನಲ್ಲಿ ಬಲವಿದೆ.
ಏನು ಬರ್ದಿರ್ಬೋದು? Welcome. ನೋಡಿ ಸ್ನೇಹಿತರೆ, welcome. ಈಗೇನು ತೋರಿಸ್ತಾರೆ ನೋಡೇ ಬಿಡೋಣ. ರೆಡಿನಾ ನೋಡ್ಲಿಕ್ಕೆ? ನೋಡಿ. ಓ ವಾ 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 ವಾವ್, ಸಬಾಷ್. ಎಲ್ಲೂ ಒಂದು ಕೂಡ ಮಿಸ್ ಆಗ್ತಾ ಇಲ್ಲ ನೋಡಿ. ಈ ಒಂದು ಪಂಜಿನ ಕವಾಯತನ್ನ ನಾನು ಕೂಡ ಪ್ರಾಕ್ಟೀಸ್ ಮಾಡಿದ್ದೆ. ಯಾಕೆ ಹೋಗಿಲ್ಲ ಅಂತಂದ್ರೆ ಸ್ವಲ್ಪ ಸಮಸ್ಯೆಯಾಗಿ. ನೋಡಿ ಅಲ್ಲಿ ಪಂಜಿನ ಒಂದು ಚೂರುಗಳು ಬಿದ್ದಿದೆ ನೋಡಿ ಅಲ್ಲಿ. ವಾವ್, ನೋಡಿ ಎಷ್ಟು ರಿಸ್ಕ್ ತಗೊಂಡು ಅಲ್ಲಿ ಪೊಲೀಸ್ ಅವರು ಮುಂದೆ ಒಳಗಡೆ ಹೋಗ್ತಿದ್ದಾರೆ ನೋಡಿ. ಎಷ್ಟು ಡೇಂಜರಸ್ ನೋಡಿ ಅದು. ಅವರ ಒಂದು ಪರಿಶ್ರಮಕ್ಕೆ ಮೆಚ್ಚಲೇಬೇಕು. ಇದಕ್ಕೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಎರಡೆರಡು ತಿಂಗಳು ಪರಿಶ್ರಮ ಪಟ್ಟಿರುವಂಥದ್ದು. ನೋಡ್ತಾ ಇದ್ರೆ ನನಗೆ ಗೂಸ್ ಬಂಪ್ಸ್ ಬರ್ತಾ ಇದೆ. ಅದ್ಭುತ. ಬೀಟ್ ಕೇಳಿಸ್ತಾ ಇದೆಯಾ ನಿಮಗೆ? ಟು ವಿ ಟು ವಿ. ನೋಡಿ ಸ್ನೇಹಿತರೆ, ಇಲ್ಲಿರೋ ರಿಯಾಲಿಟಿಗೂ ಅಲ್ಲಿ ಮೊಬೈಲಾಗಿ ಶೂಟ್ ಮಾಡ್ತಿರೋದಕ್ಕೂ ನೋಡಿ, ಮೊಬೈಲಲ್ಲಿ ಬರೀ ಬೆಂಕಿ ಕಾಣ್ತಾ ಇದೆ ಅಷ್ಟೇ. ಇಲ್ಲಿ ನೋಡಿ ಯಾವ ಥರ ಕಾಣ್ತಾ ಇದೆ. ನನ್ನ ಮೊಬೈಲ್ಗಿನ್ನ ಇನ್ನೂ ಚೆನ್ನಾಗಿ ಕಾಣ್ತಾ ಇದೆ ಇಲ್ಲಿ ಇಲ್ಲಿ ಕೂತಿರೋಂಥವ್ರಿಗೆ. ಕೂಡ್ತಾ ಇದ್ದಾರೆ ನೋಡಿ ಇಲ್ಲಿ, ಇಲ್ಲಿ ಡಿವೈಡ್ ಆಗ್ತಾ ಇದೆ ನೋಡಿ ಅಲ್ಲಿ, ನೋಡಿ ಅಲ್ಲಿ, ಅಲ್ಲಿ ಫುಲ್ ರಿಸ್ಕಿ ಇದೆ ನೋಡಿ ಅಲ್ಲಿ. ಒಬ್ರು ಒಬ್ರು ಪಾಸ್ ಆದ ತಕ್ಷಣ ಇನ್ನೊಬ್ರು ಪಾಸ್ ಆಗ್ಬೇಕು, ಎರಡು ಕೂಡ ಲೈನ್ ಮೂವ್ ಆಗ್ತಾ ಇದೆ ನೋಡಿ ಅಲ್ಲಿ.
ಮತ್ತೆ ಡಿವೈಡ್ ಆಗ್ತಾ ಇದ್ದಾರೆ. ಈಗ ಏನ್ ಮಾಡ್ತಾರೆ ನೋಡೋಣ. ಮಾಡ್ತಾ ಇರೋದು ಸುಮ್ಮನೆ ಅಲ್ಲ, ಟಾರ್ಚ್ ಅಪ್ಪಾಗೇ ಇರಬೇಕು ಅಂದ್ರೆ ಕೈ ಮೇಲ್ ಮಾಡೇ ಇರ್ತಾರೆ ಅವರು ಮುಗಿಯೋವರೆಗೂ ಅಂತ. ಇಲ್ಲಿ ನಿಂತ್ಕೊಂಡು ನೋಡೋದಷ್ಟು ಸುಲಭ ಅಲ್ಲ, ಅವ್ರ ಕಣ್ಣುಗಳು ಎಷ್ಟು ಉರಿತಾ ಇದೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಆದ್ರೂ ಕೂಡ ಅದನ್ನ ಯಾವುದು ಮನ್ಸಲ್ಲಿ ಇಟ್ಕೊಳ್ದೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಆಹಾ ಹಾ. ಇಲ್ಲಿ ನೋಡಿ, ವಾವ್, ನನಗಿದು ಏನು ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ. ನನ್ನ ಕಣ್ಣಿಗೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಇಲ್ಲಿ ಕ್ಲೋಸ್ ಆಗಿತ್ತು, ಅಲ್ಲೂ ಕೂಡ ಕ್ಲೋಸ್ ಆಯಿತು. ಎಷ್ಟು ಪರ್ಫೆಕ್ಟಾಗಿ ಮಾಡ್ತಾ ಇದ್ದಾರೆ. ವಾವ್, ಈಗ ನೋಡಿ ಯಾವ ಥರ ಕಾಣ್ತಾ ಇದೆ. ಏನಿದು, happy Dasara twenty twenty five. ಈ ಗ್ರೌಂಡಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಏನೂ ಬರ್ದಿಲ್ಲ, ಅವ್ರು ಅಷ್ಟು ಪರ್ಫೆಕ್ಟಾಗಿ ಹೋಗಿ ನಿಂತ್ಕೋತಾ ಇದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಹಾ ನೋಡಿ, thank you ಅಂತ ಬರೆದ್ರು ನೋಡಿ ಅಲ್ಲಿ. ಎಷ್ಟು ಪ್ರಾಕ್ಟೀಸ್ ಮಾಡಿದ್ದಾರೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಈ ಥರ ಒಂದು ಕಷ್ಟಪಟ್ಟಿರೋವಂಥದ್ದನ್ನ ನೀವು ಬಂದು ನೋಡಿ ಇಂಥ ಒಂದು ಅವಕಾಶ ಮಿಸ್ ಮಾಡ್ಕೊಂಡ್ರೆ ಮತ್ತೆಲ್ಲೂ ಸಿಗಲ್ಲ. ಓ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಏನಿರ್ಬೋದು ಗೆಸ್ ಮಾಡಿ. ಜೈ ಹಿಂದ್. ಓ ನೋಡಿ, ನಿಮಗೆ ಕಾಣ್ತಾ ಇದೆಯಾ? ಏನಾದರೂ ಬರ್ದಿದ್ದಾರಾ ಇಲ್ಲಿ? ಇಲ್ಲಿ ಲೈನ್ ಮಾತ್ರ ಬರ್ದಿದ್ದಾರೆ, ಯಾಕಂದ್ರೆ ಪರ್ಫೆಕ್ಟ್ ಸೆಂಟ್ರಲ್ ಹೋಗಿ ಅಂತ ಮಾತ್ರ. ಅಲ್ಲಿ ಏನು ಕೂಡ ಯಾವುದೇ ಥರ ಲೆಟರ್ ಬರ್ದಿಲ್ಲ. ಆದರೂ ಅಷ್ಟು ಪರ್ಫೆಕ್ಟಾಗಿ ಮಾಡ್ತಾ ಇದ್ದಾರೆ ಅಂತಂದರೆ ಅವರ ಒಂದು ಪರಿಶ್ರಮಕ್ಕೆ ಮೆಚ್ಚುಗೆ ಇರಲಿ. ಈಗ ಇವ್ರನ್ನೆಲ್ಲ ಕೂರ್ತುಬಿಟ್ಟು ಡಿ ಸಿ ಮೇಡಮ್ ಮತ್ತು ಕನ್ನಿಕಾ ಪರಮೇಶ್ವರಿ ಅವರು ಒಂದು ಸ್ವಲ್ಪ ಮಾತಾಡ್ತಾರೆ. ನಾನು ಜಾಸ್ತಿ ಈ ವಿಡಿಯೋದಲ್ಲಿ ಅಪ್ಡೇಟ್ ಕೊಡಲ್ಲ, ಯಾಕಂತಂದರೆ ಇಪ್ಪತ್ತೆಂಟನೇ ತಾರೀಕು ನೀವು ಕೂಡ ಬಂದು ನೋಡ್ಕೊಂಡು ಹೋಗಿ, ಗೊತ್ತಾಗುತ್ತೆ. ಅಲ್ಲಿ ನೋಡಿ, ಅಲ್ಲಿದ್ದಾರೆ ಮುಂದೆ ಮ್ಯಾಮ್ ಇದ್ದಾರೆ ನೋಡಿ ಅಲ್ಲಿ.
Hear me? Yes, that's the spirit. Good. It was very nice. So much improvement from the first day we saw. Very much. Yes, yes. Very nice. Your drill, your march past, your uh, synchronization, everything came out well. I think somewhere in the end, the center line was little distur- disturbed, maybe because some of you were absent. But on the whole, a very good show. Very happy. I think uh, the people of Tumkur who come to watch you will be really, really excited, happy, and they are blessed to see such a performance by you children.
So keep it up. Keep it up. And I should say a little more, you could make it perfect. It is perfect. I will give you A plus now, but probably on the other day you must get A plus plus. Yes? Yeah. Okay. Okay. All the very best to all of you, and God bless you all. And I really wish God to bless all of you with good health and good performance. God bless you all, children. Bye. Jai Hind was wonderful. Jai Hind.
Come close.
ಕ್ರೀಡಾ ದಸರಾ ಉದ್ಘಾಟನೆ ಆಗ್ತಾ ಇದೆ. ಒಂಬತ್ತು ಒಂಬತ್ತು ಕ್ರೀಡೆಗಳನ್ನ ನಾವು ಆಯೋಜನೆ ಮಾಡಿರ್ತೇವೆ. ಇದು ಎಲ್ಲ ಸಾರ್ವಜನಿಕರ ಗಮ- ಗಮನಕ್ಕೆ. Kho kho, kabaddi, marathon, chess, volleyball, shooting ಮತ್ತು ಟೆನ್ನಿಸ್. ಈ ವಿಭಾಗದಲ್ಲಿ ಕುಸ್ತಿ ಹಾಗೂ ನಾಡ ಕುಸ್ತಿ.
ಕುಸ್ತಿ ಕುಸ್ತಿ ಕುಸ್ತಿ.
ದಸರಾ ನಮ್ಮ ನಾಡ ಹಬ್ಬ ಆಗಿರೋದ್ರಿಂದ ನಾಡ ಕುಸ್ತಿ ಸಹ ಇರುತ್ತೆ. ದಯಮಾಡಿ ಎಲ್ಲ ಸಾರ್ವಜನಿಕರು ಬಂದು ಇದನ್ನು ವೀಕ್ಷಣೆ ಮಾಡಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ನೀಡಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತೇವೆ.